ಹಸಿರುಟ್ಟು ಮೈಯೆಲ್ಲ ಉಸಿರಾಗು, ಉಸಿರು ನೀಡುವ ಹಸಿರು ಮರವಾಗು, ಬಳಲಿ ಬಂದವರಿಗೆ ನೆರಳಾಗು, ಪಕ್ಷಿ ಸಂಕುಲಕ್ಕೆ ನೀ ಮನೆಯಾಗು. ಎಷ್ಟು ಚಂದ ಅಲ್ವಾ ಈ ಸಾಲುಗಳು. ಈ ಹಚ್ಚ ಹಸಿರಿನ ಮರದ ಸಾಲುಗಳಲ್ಲಿ ಹೋಗ್ತಾ ಇದ್ರೆ ಕಳೆದೇ ಹೋಗ್ತೀವಿ ಗುರು. ಗೈಸ್, ನಾವ್ ಇವತ್ತು ಎಲ್ಲಿ ಹೋಗ್ತಿದ್ದೀವಿ ಗೊತ್ತಾ? ಸ್ವರ್ಗ. ಹೌದು ಗುರು, ಸ್ವರ್ಗದಂತಿರೋ ನಮ್ಮ ದಾವಣಗೆರೆಗೆ ತುಂಬಾ ಹತ್ತಿರ ಇರುವಂತ ಸುಂದರವಾದ ಪ್ಲೇಸ್ಗೆ ಹೋಗ್ತಾ ಇದೀವಿ.
ಚಿನ್ನಿ, ನಾನು ಬೈಕಲ್ಲಿ, ಹಾಗೆ ನಮ್ ಜೊತೆ ಯೂಟ್ಯೂಬರ್ ಫ್ರೆಂಡ್ಸ್ ಸಹ ಇದ್ದಾರೆ, ಬಾಲು ಮತ್ತೆ ಜಯಂತ್. ತುಂಬಾ ಚೆನ್ನಾಗಿತ್ತು ಇವತ್ತಿನ ದಿನ. ಒಂದು ಮಿಸ್ ಆಯ್ತು ಅಂತ ಹೇಳ್ಬೋದು. ಏನಂದ್ರೆ ಮಳೆ ಬರೋ ತರ ಇತ್ತು, ಸಡನ್ ಆಗಿ ಬರ್ಲೇ ಇಲ್ಲ ಗುರು. It's okay, ಮಳೆ ಬಂದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಬನ್ನಿ, ನಮ್ಮ ಪ್ರಯಾಣ ಎಲ್ಲಿಗೆ ಅಂತ ಗೊತ್ತಾಗುತ್ತೆ. ಜಸ್ಟ್ ಫೀಲ್ it ಅಷ್ಟೇ ಗುರು.
ವಾವ್, ಆಕಾಶ ನೀರು ಎರಡು ಏಕನ ತರ ಕಾಣಿಸ್ತಾ ಐತೆ ನೋಡೋದು. ವಾವ್, ಸೂಪರ್ ನಮ್ಮ ದೇವರಬೆಳಕೆರೆ. ಫ್ರೆಂಡ್ಸ್ ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ ಗೈಸ್? ನಾವು ಇವತ್ತು ನಮ್ಮ ದಾವಣಗೆರೆಗೆ ಹತ್ರ ಇರೋಂಥ ದೇವರಬೆಳಕೆರೆಗೆ ಬಂದಿದ್ದೀವಿ. ನೋಡ್ತಿದ್ದೀರಾ ಅದೆಷ್ಟು ಚೆನ್ನಾಗಿ ಕಾಣ್ತಿದೆ ಅಂದ್ರೆ, ಆಕಾಶ ಯಾವುದು ನೀರು ಯಾವುದು ಎರಡಕ್ಕೂ ಕೊನೆನೇ ಇಲ್ಲ ಗುರು, ಅಷ್ಟು ಸಖತ್ತಾಗೈತೆ. ನೀರಾವರಿಗೋಸ್ಕರ ಈ ಕಡೆ ಇರೋಂಥ ರೈತರಿಗೆ ಒಂದು ಜೀವನಾಡಿ ಅಂತಾನೆ ಹೇಳ್ಬೋದು. ಕೆಳಗಡೆ ಹೋಗಿ ಇಳಿದು ಹೋಗಿ ಬಂದ್ವಿ ಅಂದ್ರೆ ನೋಡ್ತಾ ಇದ್ರೆ ಒಂಥರ ಅಷ್ಟು ಮೈ ಜುಮ್ ಅನ್ಸುತ್ತೆ, ಅಷ್ಟು ಖುಷಿ ಅನ್ಸುತ್ತೆ. ಹಂಗೆ ಸ್ವರ್ಗಕ್ಕೆ ಹೋಗಿ ಬಂದ್ವಿ ಅನ್ನೋ ಥರ ಫೀಲ್ ಆಗುತ್ತೆ. ಅಲ್ಲೇ ಇರ್ಬೇಕು ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿ. ನೋಡಿಲ್ಲ ಅನ್ನೋದಾದ್ರೆ ಬಂದು ನೋಡ್ಕೊಂಡೋಗಿ, ಬಹಳ ಚೆನ್ನಾಗೈತೆ, ಮಿಸ್ ಮಾಡ್ಕೋಬೇಡಿ ಇಂಥ ಒಂದು ಸ್ವರ್ಗನ, ಇಂಥ ಒಂದು ಸೀನ್ನ. ನೋಡಿರ್ತೀರಾ, ಇವ್ರ ಚಾನಲ್ ಅಲ್ಲೂ ಸಹ ಹಾಕ್ತಾರೆ, ನೋಡಿ ಸಪೋರ್ಟ್ ಮಾಡಿ ಅಷ್ಟೇ.
ಗೈಸ್, ನಾವು ಹೋದಾಗ ಯಾರೂ ಇರಲಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ನೋಡಿ ಎಷ್ಟು ಕ್ರೌಡ್ ಆಗುತ್ತೆ ಇಲ್ಲಿ ಅಂತಂದ್ರೆ ನನಗಂತೂ ಶಾಕ್ ಆಗ್ಬಿಡ್ತು. ಅವರು ಇಲ್ಲೇ ಬಂದು ಕೇಕ್ ತಗೊಂಬರ್ತಾರೆ, ಪಾರ್ಟಿ ಮಾಡ್ತಾರೆ.
ಹೇಳ್ಬೋದು, ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ. ವಾ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡುವ ಇಲ್ಲಿ. ಗೈಸ್, ನಾವು ಇವಾಗ ಕೆರೆ ಹತ್ರ ಹೋಗ್ತಿದೀವಿ, ಕೆಳಗೆ ಇಳಿದು ಈ ಕಡೆಯಿಂದ.
ಗೈಸ್, ನೋಡ್ತಿದ್ದೀರಾ, ಮೇಲಿಂದ ನೀರು ಮೋಡನೆ ಕರಗಿ ಬೀಳ್ತೈತಿ ಅನ್ನೋ ಹತ್ರ ಫೀಲ್ ಕೊಡ್ತಾ ಐತೆ.
ನಮ್ಮ ದಾವಣಗೆರೆ ಹತ್ರ ಇರೋಂಥ ದೇವರಬೆಳಕೆರೆಯಲ್ಲಿ ನೀರು ಹರಿತಾ ಇರೋಂಥ ರೀತಿ ಇವಾಗ ತುಂಬಿ ಹರಿತಾ ಐತೆ. ಮೇಲೆ ನೋಡ್ತಿರೋದು ಸೇತುವೆ, ಮೇಲ್ ಕೆಳಗಡೆಯಿಂದ ನಾವು ನೋಡ್ತಾ ಇರೋದು ಇವಾಗ. ಇಲ್ಲಿ ಗೇಟ್ ಹಾಕೋದು ಅಂತ ಹೇಳ್ತಾರೆ.
ಈ ಬೆಳ್ಳಕ್ಕಿಗಳು ಎಷ್ಟು ಚೆನ್ನಾಗಿ ಆಟ ಆಡ್ತಿದಾವೆ, ಅದನ್ನೆಲ್ಲ ನೋಡಿದ್ರೆ ನಾವು ಹೋಗಿ ಆ ಥರ ಅವ್ರ ಜೊತೆ ಹಂಗೆ ಆಟ ಆಡ್ಬೇಕು ಅಂತ ಅನ್ಸುತ್ತೆ. ಅಷ್ಟು ಫೀಲ್ ಬರ್ತೈತೆ, ಅಷ್ಟು ಖುಷಿ ಆಗ್ತೈತೆ. ವಾವ್, ಎಷ್ಟು ಚೆನ್ನಾಗಿ ಅನ್ಸ್ತೈತೆ ಗೊತ್ತಾ ಗೈಸ್. ನೀವು ಒಂದ್ಸರಿ ಬಂದು ಈ ಬೆಳಕೆರೆಯಲ್ಲಿ ಈ ನೀರಿನ ಒಂದು ರಭಸ, ಒಂದು ಹರಿಯೋ ಒಂದು ಶಬ್ದ ಎಲ್ಲನೂ ಒಂಥರ
ಇನ್ನು ಇನ್ನೊಂದ್ ಸ್ವಲ್ಪ ದಿನ ಇನ್ನೂ ಜಾಸ್ತಿ ಆಗತ್ತೆ.
ಅದನ್ನೆಲ್ಲ ನೋಡಿ ಕಣ್ ತುಂಬ್ಕೋಬೇಕು, ಅಷ್ಟು ಸ್ವರ್ಗ ಅಂತಾನೆ ಹೇಳ್ಬೋದು ಅಷ್ಟೇ. ಇದನ್ನ ಮತ್ತೆ ಯಾವ ಸಾಂಗ್ಸು ಅದು ಇದು ಅನ್ನೋದಕ್ಕಿಂತ ನ್ಯಾಚುರಲ್ ಆಗಿರೋಂಥ ಒಂದು ಸೌಂಡಲ್ಲೇ ನಾವು ಇದನ್ನ ಎಂಜಾಯ್ ಮಾಡ್ಬೇಕು. ಒಂಥರ ಸ್ಟಕ್ ಅನ್ನೋ ಕಾಣ್ತೈತಿ ಅದೆಲ್ಲ ನೋಡ್ಬಿಟ್ರೆ. ನೀರು ಹರಿತಾ ಇದೆ ಅಂತ ಅಲ್ಲಿ ಮೇಲಿನ ಗೊತ್ತೇ ಆಗಲ್ಲ. ಸ್ಟಕ್ ಅನ್ನೋ ಅಲ್ಲೇ ಫೋಟೋ ಏನೋ ಅದು
ನಿನ್ ವಾಯ್ಸ್ ಕೇಳ್ತಾ ಇದೆಲ್ಲ ಗೊತ್ತಿಲ್ಲ ಅದು ಕ್ಲಿಯರ್ ಆಗಿ.
ಫೋಟೋ ಅನ್ನೋ ಥರ ಫೀಲ್ ಆಕತ್ತೆ.
ಹ್ಮ್.
ಬಿಟ್ರೆ ಗತಿ ಏನಪ್ಪಾ ಅಂತ ಭಯ ಆಕೈತಿ. ಬ್ರೋ, ಕಾರಿಗ್ನೂರು ಫಾಲ್ಸಿಗೆ ಹೋಗಿದ್ರಲ್ಲ ನೀವು? ಹೋಗಿದ್ದೀರಾ ಕಾರಿಗ್ನೂರು?
ಯಾವುದು? ಹಾ ಹಾ ಇಲ್ಲ.
ಹಬ್ಬಾ, ನಾವು ಹೋಗಿದ್ವಿ, ಮಸ್ತ್.
ನದಿ ಯಾರು.
ನನಗೆ ಇಲ್ಲಿ ಬಂದ್ ಇಲ್ಲಿ ದೇವ್ರ ಬೆಳಕೆರೆ ಅಂತ ಅಂದಾಗ ಈ ಡ್ಯಾಮು ಇವಾಗ ಚೆನ್ನಾಗಿ ಕಾಣ್ತೈತೆ. ಇವಾಗ ಈ ಟೈಮಲ್ಲಿ ಅದನ್ನ ಹೇಳ್ಬೇಕೋ ಬೇಡವಾ ನಂಗಂತೂ ಗೊತ್ತಿಲ್ಲ. ಆದ್ರೆ ನಾನು ತುಂಬಾ ಚಿಕ್ಕವಳಿದ್ದೆ, ಏಳನೇ ಕ್ಲಾಸ್ ಎಂಟನೇ ಕ್ಲಾಸ್ ಓದ್ತಾ ಇದ್ದೆ ನಾನು ಅವಾಗ. ಆ ಟೈಮಲ್ಲಿ ನನಗಿನ್ನೂ ನೆನಪೈತೆ, ಇಲ್ಲಿ ಒಂದು ಬಸ್ಸಿಗೆ ಬಸ್ಸೇ ಉರುಳೋಗಿತ್ತು. ಮಲೆಬೆನ್ನೂರಾಗ್ಲಿ, ಆಮೇಲೆ ನಮಗೆ ಗೊತ್ತು ನಮ್ಮೂರವರು ಸಹ ಈವನ್ ಹರಳಹಳ್ಳಿಯವರು ಎಷ್ಟೊಂದು ಜನ ಅವಾಗೆಲ್ಲ ಸತ್ತೋದ್ರು. ಅದೊಂದು ಬ್ಯಾಡ್ ಮೆಮೊರೀಸ್ ಅಂತ ಹೇಳ್ಬೋದು. ಆದ್ರೆ ಆ ಥರ ನಿಮಗೆ ಯಾವುದಾದ್ರೂ ನೆನಪಿದ್ರೆ, ನಿಮ್ಗೇನಾದ್ರೂ ಗೊತ್ತಿದ್ರೆ ನೀವು, ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲರೂ ಅಷ್ಟು ಜನ ಸತ್ತೋಗಿದ್ರು. ಒಂದು ಬಸ್ಸಿಗೆ ಬಸ್ಸೇ ಹೋಗಿತ್ತು ಅವಾಗ, ಬಸ್ಸಿಗೆ ಬಸ್ಸೇ ನೀರಲ್ಲಿ ಪಲ್ಟಿಯಾಗಿ ಇದೆಲ್ಲ ಒಡೆದು ಸೇತುವೆ ಎಲ್ಲ ಒಡೆದು ಹೋಗಿತ್ತು ಅವಾಗ. ಅದೇನೋ ನಿಮಗೆ ಮೆಮೊರಿ ಸ್ವಲ್ಪ ಯಾರಿಗೆ ಇದ್ರ ಬಗ್ಗೆ, ಯಾಕಂದ್ರೆ ಇದು ಬಂದಾಗ ನನಗೆ ಅದನ್ನ ಹೇಳ್ಬೇಕೋ ಬೇಡ ಗೊತ್ತಾಗ್ಲಿಲ್ಲ, ಅದು ನೆನಪಾಯ್ತು ನನಗೆ ಇಲ್ಲಿ ಬಂದಾಗ. ಆಲ್ಮೋಸ್ಟ್ ನನಗೆ ಈ ಕಡೆ ಬಂದಾಗೆಲ್ಲ ಅದು ನೆನಪಾಗ್ತಾನೆ ಇರ್ತೈತಿ ಇಲ್ಲಿ ಬಂದಾಗ. ಆದ್ರೆ ಇವತ್ತಂತೂ ಖುಷಿ ಅಂತ ಅನಿಸ್ತಾ ಇತ್ತು, ಅಷ್ಟು ಚೆನ್ನಾಗೈತೆ. ನೀವು ಒಂದ್ಸರಿ ಬಂದು ನೋಡ್ಲೇಬೇಕಾದಂತ ಗೈಸ್. ನೋಡಿ, ಬನ್ನಿ ನೋಡ್ರಿ ಹೋಗ್ರಿ, ಈ ಥರ ಹುಚ್ಚಾಟ ಎಲ್ಲ ಮಾಡಬೇಡ್ರಿ ಪ್ಲೀಸ್, ಈ ಥರ ಹುಚ್ಚಾಟ ಮಾಡಬೇಡ್ರಿ. ಯಾವ್ದ್ರಲ್ಲೂ ಈ ಥರ ಪ್ರಾಣ ಹೋಗೋಂಥ ಆಟಗಳನ್ನ ಮಾತ್ರ ಮಾಡಬೇಡ್ರಿ.
ಯಾವ ಟೈಮಲ್ಲಿ ಏನಾಗುತ್ತೆ, ಯಾವ ಟೈಮಲ್ಲಿ ನೀರ್ ಜಾಸ್ತಿ ಬಿಡ್ತಾರೆ ಹೇಳಕ್ಕಾಗಲ್ಲ.
ಹೌದು ಹೌದು, ಈ ಥರ ಎಲ್ಲ ಈ ಥರ ಹುಚ್ಚಾಟಗಳನ್ನ ಮಾತ್ರ ಮಾಡಕ್ ಹೋಗ್ಬೇಡ್ರಿ ಪ್ಲೀಸ್, ರಿಕ್ವೆಸ್ಟ್ ಅಷ್ಟೇ.
ಗೈಸ್, ನಾವ್ ಇವಾಗ ಮನೆಗೆ ಹೊರಟ್ವಿ. ಖುಷಿ ಆಯ್ತಾ? ಹಾ, ಯಾವ ಊರವ್ರು ನೀವು? ದೇವ್ರ ಬೆಳಕೆರೆನೇನಾ? ಮೀನ್ ಹಿಡಿಯಕ್ಕೆಲ್ಲ ಬಂದಿದ್ರ ಇಲ್ಲಿಗ? ಮೀನ್ ಹಿಡಿಯಕ್ ಬಂದಿರಲ್ಲ ನೀವು ಇವಾಗ? ಯಾರು ಹೋಗಿದಾರೆ ಹಿಡಿಯಕ್ಕೆ? ನಿಮ್ಮ ಅಪ್ಪಾಜಿಯವ್ರು ಹೋಗಿದಾರಾ? ಹ್ಞೂ, ನೋಡಿ ಗೈಸ್, ಇಲ್ಲಿ ಫಿಶಿಂಗ್ ಮಾಡ್ತಿದ್ದಾರೆ. ಏನ್ ನಿನ್ನ ಹೆಸರು? ಮಾಂತೇಶ್.
ಈಗ ಹಿಂಗೆ.
ಗೈಸ್ ನೋಡಿ, ಇಲ್ಲಿ ತಗೊಂಬಂದು ಕೇಕ್ ಕಟ್ ಮಾಡ್ತಾ ಇದಾರ. ಏನೋ ಪಾರ್ಟಿ ಮಾಡ್ತಾ ಇದಾರ ಅವರು. ಹ್ಮ್ ಬರ್ತಡೆ ಹಬ್ಬ ಹಬ್ಬ ಹಬ್ಬ. ಬೆಳಕೆರೆ ದೇವ್ರ ಬೆಳಕೆರೆ ಹತ್ರ ಪಾರ್ಟಿ. ಗೈಸ್ ನೋಡಿ ಅಲ್ಲಿ.